ಜೈ ಬೋಲೋ ಬಾಹುಬಲಿ ಭಗವಾನ್ ಕಿ ಜೈ ಹೋ. ಒಂದು ಬಾಹುಬಲಿ ಭಕ್ತಿಗೀತೆ. ಬೆಟ್ಟದ ತುದಿಯ ಶಿಖರದ ಮೇಲೆ ಸ್ವಾಮಿಯು ನಿಂತಾರು, ಸ್ವಾಮಿಯು ನಿಂತಾರು, ಭಗವಾನ ಬಾಹುಬಲಿ ನಿಂತಾರು, ನಿಂತಾರು. ಬಾ ಹೋಗಿ ದರ್ಶನ ಪಡೆಯೋಣ ತಮ್ಮ, ನಾವು ದರ್ಶನ ಮಾಡೋಣ ತಂಗಿ. ವೃಷಭ ದೇವ ಸುನಂದ ದೇವಿ ಮಡಿಲಲ್ಲಿ ಜನಿಸಾರು, ಭರತನ ತಮ್ಮನಾಗಿ ಅವರು ಬೆಳೆದಾರು. ವೃಷಭ ದೇವ ಸುನಂದ ದೇವಿ ಮಡಿಲಲ್ಲಿ ಜನಿಸಾರು, ಭರತನ ತಮ್ಮನಾಗಿ ಅವರು ಬೆಳೆದಾರು. ರಾಜ್ಯಕ್ಕಾಗಿ ಟಡನ್ ಟನ್ ಟಡನ್ ಜಗಳವ ಮಾಡಿ ಟಡನ್ ಟನ್ ಟಡನ್, ರಾಜ್ಯಕ್ಕಾಗಿ ಜಗಳವ ಮಾಡಿ ಯುದ್ಧಕ್ಕೆ ನಿಂತಾರು. ಬೆಟ್ಟದ ತುದಿಯ ಶಿಖರದ ಮೇಲೆ ಸ್ವಾಮಿಯು ನಿಂತಾರು, ಸ್ವಾಮಿಯು ನಿಂತಾರು, ಭಗವಾನ ಬಾಹುಬಲಿ ನಿಂತಾರು. ಜಲ ಯುದ್ಧ ದೃಷ್ಟಿ ಯುದ್ಧವನ್ನು ಮಾಡ್ಯಾರು, ಮಲ್ಲ ಯುದ್ಧದಲ್ಲಿ ತಾವೇ ಜಯಿಸ್ಯಾರು. ಜಲ ಯುದ್ಧ ದೃಷ್ಟಿ ಯುದ್ಧವನ್ನು ಮಾಡ್ಯಾರು, ಮಲ್ಲ ಯುದ್ಧದಲ್ಲಿ ತಾವೇ ಜಯಿಸ್ಯಾರು. ಅಣ್ಣನ ಗೆದ್ದರು ಟಡನ್ ಟನ್ ಟಡನ್, ರಾಜ್ಯವ ತ್ಯಜಿಸಿ ಟಡನ್ ಟನ್ ಟಡನ್, ಅಣ್ಣನ ಗೆದ್ದರು ರಾಜ್ಯವ ತ್ಯಜಿಸಿ ಸ್ವಾಮಿ ಆಗ್ಯಾರು. ಬೆಟ್ಟದ ತುದಿಯ ಶಿಖರದ ಮೇಲೆ ಸ್ವಾಮಿಯು ನಿಂತಾರು, ಸ್ವಾಮಿಯು ನಿಂತಾರು, ಭಗವಾನ ಬಾಹುಬಲಿ ನಿಂತಾರು. ಶ್ರವಣ ಬೆಳಗೊಳ ರಾಜನೆಂದು ಕೀರ್ತಿ ಪಡೆದಾರು, ದ್ವಿತೀಯ ಮೋಕ್ಷ ಪಟ್ಟಕ್ಕೇರಿದ ಮಾನ ಗಳಿಸ್ಯಾರು. ಶ್ರವಣ ಬೆಳಗೊಳ ರಾಜನೆಂದು ಕೀರ್ತಿ ಪಡೆದಾರು, ದ್ವಿತೀಯ ಮೋಕ್ಷ ಪಟ್ಟಕ್ಕೇರಿದ ಮಾನ ಗಳಿಸ್ಯಾರು. ಶಾಂತಿಯ ವದನ ಟಡನ್ ಟನ್ ಟಡನ್, ಕಾಂತಿಯ ನಿಲುವು ಟಡನ್ ಟನ್ ಟಡನ್, ಶಾಂತಿಯ ವದನ ಕಾಂತಿಯ ನಿಲುವು ನಿಮ್ಮಯ ದರ್ಶನವು. ಆ ಸ್ವಾಮಿ ಸುತ್ತಮುತ್ತ ಬಳ್ಳಿ ಸುತ್ಯಾವು, ಆ ಬಳ್ಳಿ ಚಿಗುರು ಮಗ್ಗಿನಿಂದ ಕೂಡ್ಯಾವು. ಆ ಸ್ವಾಮಿ ಸುತ್ತಮುತ್ತ ಬಳ್ಳಿ ಸುತ್ಯಾವು, ಆ ಬಳ್ಳಿ ಚಿಗುರು ಮಗ್ಗಿನಿಂದ ಕೂಡ್ಯಾವು. ಮಗ್ಗುಗಳರಳಿ ಟಡನ್ ಟನ್ ಟಡನ್, ಹೂವುಗಳಾಗಿ ಟಡನ್ ಟನ್ ಟಡನ್, ಮಗ್ಗುಗಳರಳಿ ಹೂವುಗಳಾಗಿ ಪರಿಮಳ ಬೀರ್ಯಾವು. ಬೆಟ್ಟದ ತುದಿಯ ಶಿಖರದ ಮೇಲೆ ಸ್ವಾಮಿಯು ನಿಂತಾರು, ಸ್ವಾಮಿಯು ನಿಂತಾರು, ಭಗವಾನ ಬಾಹುಬಲಿ ನಿಂತಾರು, ಸ್ವಾಮಿಯು ನಿಂತಾರು, ಭಗವಾನ ಬಾಹುಬಲಿ ನಿಂತಾರು.